ಖ್ಯಾತ ವನ್ಯಜೀವಿ ಛಾಯಾಗ್ರಾಹಕ ಲೇಖಕ ಮತ್ತು ವನ್ಯಜೀವಿ ಸಂರಕ್ಷಕ ಶ್ರೀಧಾ ಸಂಕೇತ್ ರೆಡ್ಡಿ ಅವರ ಚೊಚ್ಚಲ ಕಾಫಿ ಟೇಬಲ್ ಪುಸ್ತಕ ದಿ ವ್ಯೂ ಫೈಂಡರ್ ಯುವರ್ ಬ್ರೆಸ್ಟ್ ಟು ನೇಚರ್ ಬೆಂಗಳೂರಿನ ರೆಲೈಸನ್ಸ್ ಹೋಟೆಲ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಬಿಡುಗಡೆಗೊಂಡಿತು ಸಂಕೇತ್ ರೆಡ್ಡಿ ಅವರ ಹದಿನೇಳು ವರ್ಷಗಳ ವನ್ಯಜೀವಿ ಛಾಯಾಗ್ರಹಣ ಬದುಕಿನ ಅಪರೂಪದ ಅದ್ಭುತ ಫೋಟೋಗಳು ಮತ್ತು ವನ್ಯಜೀವಿ ಸಂರಕ್ಷಣೆ ಕುರಿತ ಒಳನೋಟ ಭರಿತ ಬರಹಗಳನ್ನೊಳಗೊಂಡ ಈ ಅಪರೂಪದ ಪುಸ್ತಕಕ್ಕೆ ಖ್ಯಾತ ನಟ ಪ್ರಕೃತಿ ಪ್ರೇಮಿ ಆರ್ ಮಾಧವನ್ ಅವರು ಸ್ಪೂರ್ತಿದಾಯಕ ಮುನ್ನುಡಿ ಬರೆದಿರುವುದು ವಿಶೇಷವಾಗಿದ್ದು ಈ ಪುಸ್ತಕವನ್ನು ಸಂಕೇತ್ ರೆಡ್ಡಿ ಅವರು ತಮ್ಮ ತಂದೆಯವರಿಗೆ ಸಮರ್ಪಣೆ ಮಾಡಿದರು ಈ ಕಾರ್ಯಕ್ರಮದಲ್ಲಿ ಭಾರತದ ಮಾಜಿ ರಾಜ್ಯ ನಿರ್ದೇಶಕ ಮತ್ತು ಖ್ಯಾತ ವನ್ಯಜೀವಿ ಛಾಯಾಗ್ರಾಹಕರಾದ ಶ್ರೀಯುತ ಸೋಮಶೇಖರ್ ಪ್ರಸಿದ್ಧ ವನ್ಯಜೀವಿ ಛಾಯಾಗ್ರಾಹಕ ಮತ್ತು ಲಂಡನ್ನ ಪ್ರತಿಷ್ಠಿತ ನ್ಯಾಚುರಲ್ ಹಿಸ್ಟರಿ ಮ್ಯೂಸಿಯಂ ನೀಡುವ ಎರಡ್ ಸಾವಿರದ ಸಾಲಿನ ಅರವತ್ತನೇ ವೈಲ್ಡ್ ಲೈಫ್ ಫೋಟೋಗ್ರಾಫರ್ ಆಫ್ ದ ಇಯರ್ ಪ್ರಶಸ್ತಿ ಪುರಸ್ಕೃತರಾದ ಶ್ರೀಯುತ ರಾಬಿನ್ ಡೇರಿಯಸ್ ಕಾರ್ಡ್ಸ್ ಪ್ರಯಾಣ ಪ್ರೇಮಿ ಮತ್ತು ಫೋಟೋ ಆರ್ಟಿಸ್ಟ್ ಶ್ರೀಯುತ ಉದಯ್ ಹೆಗಡೆ ಮತ್ತು ಟೆಡ್ ಎಕ್ಸ್ ಮಾತುಗಾರ ಮತ್ತು ವನ್ಯಜೀವಿ ಛಾಯಾಗ್ರಾಹಕರಾದ ಶ್ರೀಯುತ ಪ್ರಕಾಶ್ ರಾಮಕೃಷ್ಣನ್ ಉಪಸ್ಥಿತರಿದ್ದರು ಈ ಕಾರ್ಯಕ್ರಮದ ಕುರಿತು ಶ್ರೀಯುತಾ ಸಂಕೇತ್ ರೆಡ್ಡಿ ಅವರು ಮಾಧ್ಯಮಕ್ಕೆ ತಮ್ಮ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದರು Through viewfinder, I want, to connect, I want to connect. as many people as possible to nature and get them, uh, give them awareness about the beautiful uh, uh, wildlife and uh, nature that is that surrounds us today. So without, without awareness, I think it is impossible for us to protect it. Unless they know the importance of it, I don't see how they would uh, they would put put in effort to try and save it. So, my, my sincere request to everybody is not just people, but I think we need to coexist with animals as well. Without coexistence, I don't see a future because the population are growing in both ends. Some, the humans definitely are on on, on a higher side. We are, we are growing greatly in number. So, we have to accommodate them. We have to be more considerate towards them, considering we are taking over a lot of their space. So, our first First reaction to any any form of interaction with animals should not be uh, one with uh, offence. So I think we need to be a little more uh, tolerant towards, towards nature and animals, and a little more responsible. That, that that is what I intend to get out through this book.